ಧನಿಯಾ ಪುಡಿ, ಖಾರದ ಪುಡಿ, ಚಿಕನ್ ಮಸಾಲ, ಗರಂ ಮಸಾಲ ಎಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳೋಣ.
ಚಿಕನ್ ಬಿರಿಯಾನಿ ಮಾಡುವಂಥ ವಿಡಿಯೋ ಇದು. ನೋಡಿ, ಗರಂ ಮಸಾಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೊಸರು, ಚಕ್ಕೆ ಲವಂಗ, ಪಲಾವ್ ಎಲೆ, ದಾಲ್ಚಿನ್ನಿ, ಹಸಿರು ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಮತ್ತು ಟೊಮೊಟೊ ಮತ್ತು
ಮಗನ ಬರ್ತಡೇ ಇರೋದ್ರಿಂದ ಸ್ವಲ್ಪ ಚಿಕನ್ ಫ್ರೈ, ಸ್ವಲ್ಪ ಬಿರಿಯಾನಿ ಎಲ್ಲ ಮಾಡಿದ್ದೆ.
ಅಕ್ಕಿ, ಬಾಸುಮತಿ ರೈಸ್ ತಗೊಂಡಿದ್ದೀನಿ ನಾನು. ನೋಡ್ಬೋದು, ಚಿಕನ್ನು ಚಿಕನ್ದು ಲೆಗ್ ಪೀಸು ನೋಡಿ, ಲೆಗ್ ತಗೊಬಂದಿದ್ದಾರೆ.
ಬಲು ಚೆಂದಾಗಿ ಬಂದಿತ್ತು ಬಿರಿಯಾನಿ. ಲೆಗ್ ಪೀಸ್ ತರಿಸಿ ಹಾಕಿದ್ದೆ.
ಕೋಳಿ ಕ್ಲೀನ್ ಮಾಡಿಸ್ಕೊಂಡು ತಂದಿರೋವಂಥದ್ದು.
ಟೇಸ್ಟಾಗಿ ಬಲು ಚೆಂದಾಗಿತ್ತು. ಬಾಸ್ಮತಿ ರೈಸ್ ಹಾಕಿ ಮಾಡಿದ್ದೆ.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಬನ್ನಿ, ಈಗ ಚಿಕನ್ ಫ್ರೈ ಮಾಡುವಂಥ ವಿಡಿಯೋನ ತೋರಿಸ್ಕೊಡ್ತೀನಿ.
ಚೆಂದಾಗದೆ ಚೆಂದಾಗದೆ ಅಂತ ತಿಂದರು. ಬೋಲು ಚೆಂದಾಗಿ ಬಂದಿತ್ತು ಟೇಸ್ಟ್ ಅಂತೂ. ಚಿಕನ್ ಫ್ರೈ ಕೂಡ ಬಲು ಚೆಂದಾಗಿತ್ತು.
ಬಂದರೆ ಗ್ಯಾಸ್ ಮೇಲೆ ಪಾತ್ರೆ ಇಟ್ಕೊಂಡಿದ್ದೀನಿ.
ನೋಡ್ರಿ, ಚಿಕನ್ ಹಾಕ್ಕೊಂಡು ಎಲ್ಲ ನೀಟಾಗಿ ಕಲಿಸ್ಕೊಂಡು ಅದಕ್ಕೆ ಮಸಾಲೆ ಹಿಡಿ ಹಿಡೀಲಿರೋಷ್ಟು ಬಿಸಿಯಾಗಿ ಕುದೀಲಿ ಅಂತ ಎಲ್ಲ ಕಲಸಿ ಕುದಿ ಬರೋ ಗಂಟ ಕಾಯಿಸ್ಕೊಳ್ಳೋಣ.
ಪಾತ್ರೆಗೆ ಎಣ್ಣೆ ಹಾಕ್ಯಣನ.
ಚೆಂದಾಗಿ ಕುದೀಲಿ.
ಎಣ್ಣೆ ಕಾದಿದ್ದಾದಮೇಲೆ ರೊಸ್ಟು ಈರುಳ್ಳಿ ಹಾಕ್ಯಣನ. ಪಲಾವ್ ಸಾಮಾನು ಹಾಕ್ಕೊಂಡು ಚೆಂದಾಗಿ ಫ್ರೈ ಮಾಡ್ಕೊಳಣ. ಬಿರಿಯಾನಿ ಸಾಮಾನು ಪಲಾವ್ ಸಾಮಾನು ಎಲ್ಲ ಒಂದೇ ಅಲ್ವಾ, ಹಾಕ್ಕೊಂಡು ಫ್ರೈ ಮಾಡ್ಕೊಳಣ. ಅದಾದಮೇಲೆ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ಹಂಗೆ ಟಮಾಟ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕ್ಕೊಂಡು ಚೆಂದಾಗಿ ಹಸಿ ವಾಸನೆ ಹೋಗೋ ಗಂಟ ಫ್ರೈ ಮಾಡ್ಕೊಳಣ. ಧನಿಯಾ ಪುಡಿ, ಖಾರದ ಪುಡಿ, ಚಿಕನ್ ಮಸಾಲ, ಗರಂ ಮಸಾಲ ಎಲ್ಲ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳಣ. ಮಗನ ಬರ್ತಡೇ ಇರೋದ್ರಿಂದ ಸ್ವಲ್ಪ ಚಿಕನ್ ಫ್ರೈ, ಸ್ವಲ್ಪ ಬಿರಿಯಾನಿ ಎಲ್ಲ ಮಾಡಿದ್ದೆ. ಬಲು ಚೆಂದಾಗಿ ಬಂದಿತ್ತು ಬಿರಿಯಾನಿ. ಲೆಗ್ ಪೀಸ್ ತರಿಸಿ ಹಾಕಿದ್ದೆ. ಟೇಸ್ಟಾಗಿ ಬಲು ಚೆಂದಾಗಿತ್ತು. ಬಾಸ್ಮತಿ ರೈಸ್ ಹಾಕಿ ಮಾಡಿದ್ದೆ. ಚೆಂದಾಗದೆ ಚೆಂದಾಗದೆ ಅಂತ ತಿಂದರು. ಬೋಲು ಚೆಂದಾಗಿ ಬಂದಿತ್ತು ಟೇಸ್ಟ್ ಅಂತೂ. ಚಿಕನ್ ಫ್ರೈ ಕೂಡ ಬಲು ಚೆಂದಾಗಿತ್ತು. ನೋಡ್ರಿ, ಚಿಕನ್ ಹಾಕ್ಕೊಂಡು ಎಲ್ಲ ನೀಟಾಗಿ ಕಲಿಸ್ಕೊಂಡು ಅದಕ್ಕೆ ಮಸಾಲೆ ಹಿಡಿ ಹಿಡೀಲಿರೋಷ್ಟು ಬಿಸಿಯಾಗಿ ಕುದೀಲಿ ಅಂತ ಎಲ್ಲ ಕಲಸಿ ಕುದಿ ಬರೋ ಗಂಟ ಕಾಯಿಸ್ಕೊಳ್ಳೋಣ. ಚೆಂದಾಗಿ ಕುದೀಲಿ.
ಚೆಂದಾಗಿ ಮಸಾಲೆ ಚೆಂದಾಗಿ ಹಿಡಿಬೇಕು ಚಿಕನ್ಕ.
ಅಕ್ಕಿ ಹಾಕ್ಯಣನ. ಬಿಸಿನೀರು ಕಾಸಿಕೊಂಡಿದ್ದೀನಿ ಪಕ್ಕದಾಗ. ಒಂದು ಬಟ್ಲು ಅಕ್ಕಿ ಹಾಕಿದ್ರೆ ಒಂದುವರೆ ಬಟ್ಲು ನೀರು ಹಾಕ್ಯಂಬೇಕು. ಚಂದ ಕುದಿಬೇಕು ಎರಡೂ. ನಾನು.